ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ.
ಇದಾಗತ್ತೆ.
ಸಾರಿ ಅವಿ, ಇವರಿಗೆ ಕ್ಷಮೆ ಕೇಳ್ತಾ ಇದ್ದೆ. ಇಲ್ಲ
ಇತ್ತೆ ಏರೆಂದು ಗೊತ್ತಾಂಡೆ.
ನಾನು ಹೋಗ್ಲಿಕ್ಕೆ ಬಿಡಿ, ಹೋಗ್ತೀನಿ.
ಹೋಗಿ ಹೋಗಿ, ತೊಂದ್ರೆ ಇಲ್ಲ.
SIT ಅವರಿಗೆ ಅವರು ನನಗೆ ಕೊಟ್ಟರೆ ಅವರಿಗೆ ಗೌರವ ಕೊಡಬೇಕು, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು ನಿಮಗೆಲ್ಲವನ್ನು ಹೇಳಿ.
ಯಾವಾಗ ಮುಗಿಯುತ್ತೆ?
ಗೊತ್ತಿಲ್ಲ,
ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುರುಡೆನ.
ಯಾವುದಿದ್ದರೂ ಅಲ್ಲಿ SITಗೆ ಹೇಳ್ತಾ ಇದ್ದೀನಿ. ಅವ ನಾನಿಲ್ಲಿ ಹೇಳುವಂಗಿಲ್ಲ, ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ SITಗೆ ಹೇಳ್ತೀನಿ.
ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಿಂದ.
ಎಲ್ಲ ಅಲ್ಲಿ SITಯಿಂದ ಬರುತ್ತೆ,
SIT ಬರುತ್ತೆ. ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತ ಹೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
SITಯಿಂದ ಬರುತ್ತೆ ಎಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಸರ್, Jayant, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವಂತ ಸಾಕ್ಷಿ ಅಂತ ಹೇಳಿದ್ರಲ್ಲ, ಜೀವಂತ ಸಾಕ್ಷಿ ಅಂತ.
ಯಾವುದಿದ್ರೆ SIT ಇಲ್ಲ ಸರ್. ಒಂದೇ ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಅಲ್ಲ, ದಿನ ಹೋಗಿ ಸರ್, ದಿನ ಹೋಗ್ತಿದ್ರ, ದಿನ ಬರ್ತಾ ಇದ್ರ
ಇಲ್ಲ, ಯಾವುದಿದ್ರೆ SIT,
ಅಲ್ಲ ಸರ್, ಮುಂದೆ ಏನಾಗ್ಬೋದು? ನಿಮ್ದು ಅರೆಸ್ಟ್ ಏನಾದ್ರು ಆಗ್ಬೋದು? ಅಲ್ಲ, ಮುಂದೆ ನಿಮ್ದು ಅರೆಸ್ಟ್ ಏನಾದ್ರು ಆಗುತ್ತಾ?
ಯಾವುದು
ಸರ್
ಯಾವುದಿದ್ರೆ SIT, ಯಾವುದಿದ್ರೆ ಸರ್.
ಜಯಂತ್ರೆ, ಜಯಂತ್ರೆ, ನೀವು ಮಾತಾಡ್ದಿಲ್ವಾ?
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿಕೊಳ್ಳಿ. ಯಾವ್ದು ಮೊನ್ನೆ ಓಡಿದರೆ ಏನು ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರನ್ನು ಫಾಲೋ ಮಾಡ್ತಾಯಿದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು ಮಾಡಲೇಬೇಕಿತ್ತು. ನಾನು ಹೋಗ್ರೆ ಹೌದು, 100% ಮಾತಾಡ್ತೀನಲ್ಲ, ಇವಾಗ ನಿಮ್ಮ ಮುಂದೆ ನಿಂತೀನಲ್ಲ.
ಮೊದಲಿದ್ದ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂಥದ್ದು ಆಗ್ತಾ ಇದೆ.
ಇಲ್ಲ ಇಲ್ಲ ಸರ್, ಸರ್ ನಿಮ್ಮ ಮುಂದೆನೇ ಬಂದು ನಿಂತಿದ್ದೀನಿ.
ನೀವಾಗೆ ಬರ್ತಾ ಇದ್ರಿ.
ಎಲ್ಲಿ ಸರ್ ನಾನು ಓಡಿರೋದು? ಯಾವುದು ಮೊನ್ನೆ? ಹೌದು ಹೋಗಿರೋದು, ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನನಗೆ ಹೇಳು ನೀವು ಓಡಾ
ಆಯ್ತು, ಈಗ ಮಾತಾಡಿ,
ಸರ್, ಅಲ್ಲ ಸರ್, ಈಗ
ಇಲ್ಲ.
ಮಾತಾಡಿ.
ವಿಚಾರಣೆಗೆ SIT ಕರೀಲಿಲ್ಲ.
SIT ವಿಚಾರ ಕೇಳಬೇಡಿ, ನನ್ನ
ಅಲ್ಲ ಅಲ್ಲ ಸರ್,
ಸರ್.
ಪರ್ಸನಲ್ ಆಗಿ ಮಾತಾಡಿ.
ಅಲ್ಲ, ನಿಮ್ಮ ವಿಚಾರನೆ ಹೇಳ್ತಾ ಇರೋದು, ನಿಮ್ಮ ವಿಚಾರನೆ ಕೇಳ್ತಾ ಇರೋದು, SIT
ಅಲ್ಲ ಪರ್ಸನಲ್
ಇಲ್ಲ, ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
ವಿಚಾರ ಕೇಳ್ತಿಲ್ಲ. ನೀವು ಅಲ್ಲ ಅಲ್ಲ ಜಯಂತ್ ಅವರೇ, ಜಯಂತ್ ಅವರೇ, SIT ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್, ನಾನು ಜೀವಂತ ಸಾಕ್ಷಿ 15 ವರ್ಷದ ಹಿಂದೆ, ಅದು ಏನಾಯ್ತು?
ಸರ್ ಸರ್ SIT ಅಲ್ಲ, SIT ತನಿಖೆ ಇಲ್ಲವರ ನನಗೆ, SIT ತನಿಖೆ ನನಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ.
ಕೇಸ್ ಏನಾಯ್ತು? ಕೇಸ್ ಏನಾಯ್ತು? ಕೇಸ್ ಏನಾಯ್ತು?
ನೀವು ಪರ್ಸನಲ್ ಆಗಿ ಕರೀರಿ, ಪರ್ಸನಲ್ ಆಗಿ ಹೋಗೋಣ, ಟೀ ಕುಡಿಯೋಣ.
ಯಾವ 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 ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದೇನೆ ಹೇಳಿ ನೀವು?
ನೀವು ಕಂಪ್ಲೇಂಟ್,
ಯಾವ್ದು ಸರ್?
160, 160, 161.
161 ಸ್ಟೇಟ್ಮೆಂಟ್
ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು 5 ದಿನ ಆಯ್ತಲ್ಲ, ತಮಗೆ ಗೊತ್ತಿರತ್ತಲ್ಲ.
161.
ಹೌದೌದು
ನಿಮ್ಮನ್ನು 161.
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್?
ಸರ್. ಅಂದರೆ ಸರ್ ಅದು ಹೇಳೋಣ ಸರ್, SIT ಇಲ್ಲ ಇಲ್ಲ, ನಾವು ಬಿಟ್ಟು ನಾನು ಬಂದರೆ ಇವತ್ತು ಓಡಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಲ್ಲ, ಅದಕ್ಕೆ
question ಬೇಡ ಸರ್, ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ? ಅಲ್ಲ ಸರ್, ಏನ್ ಮಾಡ್ತಾರೆ ಹೇಳಿ.
ಈಗ ಹಾಗೆಲ್ಲ ಹೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ SIT ಏನ್ ಮಾಡ್ತಾರೆ?
ಧೈರ್ಯವಾಗಿ ಇಲ್ಲ ಇಲ್ಲ, ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ.
ಅಲ್ಲಲ್ಲ, ಅಲ್ಲ, ಏನ್ ಹೇಳ್ತೀರಿ ಅಂತಲ್ಲ, ಏನ್
ಅವರು ಹೇಳಲ್ಲ, ನಾನು ಹೇಳೋಂಗಿಲ್ಲ.
ಎಷ್ಟು ಬಿಡಿ, ಎಷ್ಟೊತ್ತು
ಮಾಡ್ತೀರಿ ಅಂತ.
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ, ಯಾವ ಅದು ಹೇಳೋಂಗಿಲ್ಲ.
ಬಿಚ್ಚಬೇಡಿ, ಏನು ಎಷ್ಟೊತ್ತು ಮಾಡ್ತಾರೆ ಅದನ್ನ
ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ.
ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
100% ಖುಷಿಯಾಗಿದ್ದೀನಿ, ಖುಷಿಯಾಗಿ ಹೋಗ್ತಾ ಇದ್ದೀನಿ ಸರ್.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನಾಯ್ತು ಸರ್?
ಅದೆಲ್ಲ SITಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ ನೋಡಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನಾಯ್ತು ಸರ್? ನೀವು ಜೀವಂತ ಸಾಕ್ಷಿ ಅಂತ ಹೇಳಿದ್ರಿ, ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಹೆಸರು ಹೇಳಿದ್ರಿ, 3 ಜನ ಅಧಿಕಾರಿಗಳಂತ ಹೇಳಿದ್ರಿ.
ಅಲ್ಲ, ಕಂಪ್ಲೇಂಟ್ ವಿಷಯ ಅಲ್ಲಿ ಇಲ್ಲ. ನೀವು
ಆ ಕೇಸ್ ಏನಾಯ್ತು?
ಸರ್ ಹೇಳೋಣ ಸರ್, ಆಗ್ತಾ ಇದೆ ಅಲ್ಲ ಸರ್.
ತನಿಖೆ ಆಗ್ತಿದೆ ಇಲ್ಲ?
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್?
ನಿಮ್ಮ ಮೊಬೈಲ್ ಇದೆಯಾ?
ಇಲ್ಲ, ಎಲ್ಲ ಮೊಬೈಲೆಲ್ಲ ಕೊಟ್ಟಿದ್ದೀವಿ.
ಯಾರ್ದೆಲ್ಲ ನಿಮ್ದು 3 ಮೊಬೈಲ್ ತಗೊಂಡಿದ್ದಾರೆ.
ನಾನು 3 ಮೊಬೈಲ್ ಕೊಟ್ಟಿದ್ದೀವಿ ಸರ್. ಸರ್ ನನಗೆ ಇನ್ನು ಸರ್ ನಾಳೆ ಇಲ್ಲಿ ಸಿಗಲ್ಲ ನಾನು, ಅಲ್ಲಿ ಹೋದ್ರೆ ತೊಂದರೆ ಆದಿತ್ತು ಸರ್, ಪ್ಲೀಸ್.
ಅಲ್ಲ, ಇಲ್ಲಿಗೆ ಬುರುಡೆ ತಗೊಂಡೋಗಿ ಸತ್ಯನಾ?
ಅದೆಲ್ಲ SIT ಟಿಗೆ, ಎಲ್ಲ SIT ಅವರಿಗೆ ಅದು ಗೊತ್ತಿಲ್ಲ, ಎಲ್ಲ SIT SIT SIT
ತಗೊಂಡೋಗಿ ಸತ್ಯನಾ? ವಿಠಲಗೌಡ ತೆಗೆದು ಕೊಟ್ಟಿದ್ದು ನಿಮ್ ಕೈಗೆ, ಭಟ್ಟಣ್ಣವ್ರು ಕೊಟ್ಟಿದ್ದು ಸತ್ಯನಾ? ಅಲ್ಲ, ವಿಠಲಗೌಡ ಅವ್ರು ತಂದು ಕೊಟ್ಟಿದ್ದು ಸತ್ಯನಾ? ಅಲ್ಲ, ವಿಠಲಗೌಡ ಅವ್ರು ತಂದು ಕೊಟ್ಟಿದ್ದು ಸತ್ಯನಾ? ಅಲ್ಲ, ವಿಠಲಗೌಡ ಅವ್ರು ತಂದು ಕೊಟ್ಟಿದ್ದು ಸತ್ಯನಾ?
SIT
Jayant ತಗೊಂಡೋಗಿ ಚಿನ್ನಯ್ಯ ಕೊಟ್ಟಿದ್ದು ಸತ್ಯನಾ?
SITಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ sir.
ಅಲ್ಲ, ಜಯಂತ್ SI Jayant
ನಾನು ಹೋಗ್ತೀನಿ, ಹೋಗಿ ಬರ್ತೀನಿ. ನೀವು ಅಷ್ಟು ಫ್ರೆಂಡ್ ಆಗಿದ್ದು ಬಿಟ್ಟು ನೀವು ಮತ್ತೊಂದು ಹಿಂಗೆ ಕೇಳಿದರೆ ಸರ್ ಸಿಗೋಣ ಸರ್. ಓಕೆ
ಬ್ಯಾಗಲ್ಲಿ ಎಂತ ತಗೊಂಡೋಗ್ತೀರಾ? ಡಾಕ್ಯುಮೆಂಟ್ ಬ್ಯಾಗಲ್ಲಿ ಎಂತ ಇದೆ? ಮತ್ತೆ ಆಮೇಲೆ ಅದನ್ನು
ಸರ್. ಬಟ್ಟೆ ಸರ್, ನಾನು ಊರಿಂದ ಬಂದಿರೋದು ಸರ್. ನೋಡಿ, ನನ್ನ ಮನೆಯಿಂದ ಬರುವಾಗ ಬಟ್ಟೆ ಬೇಕಲ್ಲ ಸರ್.
ಡಾಕ್ಯುಮೆಂಟ್ ಯಾರು ತಗೊಂಡ್ರೇನೋ ಅಂತ ಕೇಳಿದೆ.
ಯಾವ್ದು ಇಲ್ಲ ಬಟ್ಟೆ ಸರ್. ನಾಳೆ ಬಿಡಿ ಅಂತ ಹೇಳಿದ್ರೆ ಕಷ್ಟ ಆಯಿತು.
ಅಲ್ಲ, ಇದೇ ಬ್ಯಾಗ್ ಅಂತ ಡೌಟ್ ಬರ್ತಾ ಇದೆ.